ಹಿಂದೂ ಹುಲಿ ಬಾಯಲ್ಲಿ ಹಿಂದೂಗಳಿಗೆ ಅವಮಾನ!
ನಮ್ಮ ಸ ಹಿಂದೂಗಳೊಳಗೆ ಸಾಬೂನ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಅದಾರ.
ಮತ್ತೆ ನಾಲಿಗೆ ಹರಿಬಿಟ್ಟ Basanagouda Patil Yatnal.
I am mad mad Hindu. ಆದ್ರೆ ಅವ್ರ ಮನ್ಯಾಗ ಒಂದು ಮೊಮ್ಮಗ ಪೈಕಂಬರ್ ಹುಟ್ಟಿದೆ.
ಹಿಂದೂ ಮುಸ್ಲಿಮರ ನಡುವೆ ಇದೆಂತಹ ಮಾತು?
ಅಂತ ಊರಾಗ ಯಾಕೆ ಬರ್ತೀನಿ ಅಂದ್ರ ಎರಡು ಲಕ್ಷ ಎಂಬತ್ ಸಾವಿರ ಓಟದಾಗ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನ ಅದಾವ.
ಬಸನಗೌಡ ಪಾಟೀಲ್ ಇತ್ತೀಚೆಗಷ್ಟೇ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದಾರೆ. ಯತ್ನಾಳ್ ಪ್ರಕಾರ ಅವರ ರಾಜಕೀಯ ಶತ್ರುಗಳು ಅಂದ್ರೆ ಅದು ಯಡಿಯೂರಪ್ಪ ಹಾಗೂ ಅವರ ಮಗ ವಿಜಯೇಂದ್ರ.
ಎಲ್ಲರೂ ನಾವು ಒಂದಾಗೋಣ. ಈ ಭ್ರಷ್ಟ ದುರಂಕಾರಿ ಹಿಟ್ಲರ್ ಶಾಹಿ ವಿಜಯೇಂದ್ರನ ಅಧ್ಯಕ್ಷದ ಪ- ಪದದಿಂದ ಇಳಿಸೋಣ.
ಎಲ್ಲ ಅನಿಷ್ಟಗಳಿಗೂ ಇವರೇ ಕಾರಣ ಅಂತ ಸಿಕ್ಕ ಸಿಕ್ಕಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡೋ ಯತ್ನಾಳ್ಗೆ ಇವರಿಬ್ಬರಿಗಿಂತ ದೊಡ್ಡ ಶತ್ರು ಅಂದ್ರೆ ಅದು ಅವರ ಬಾಯೊಳಗೆ ಇರುವಂತಹ ಮೂಳೆಯಿಲ್ಲದ ಹಾಳು ನಾಲಿಗೆ ಅಂದ್ರೆ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ.
ನಿಮ್ಮ ಹೆಂಡ್ರು ಯಾರು ಮಕ್ಕಳಾಗ ಮಕ್ಕೋತಾರ ಯಾರಿಗೂ ಗೊತ್ತಿಲ್ಲ ಮಕ್ಕಳೇ. ಎರಡು ಲಕ್ಷ ಎಪ್ಪತ್ತು ಸಾವಿರದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ನೀವು ಇದ್ರೂ ಏನು ಕಿಸಿಲಕ್ಕಾಗಿಲ್ಲ ನನಗೆ. ಅದಕ್ಕೆ ಹೇಳ್ತೀನಿ ಮಕ್ಕಳು, ನಿಮ್ಮ ಓಟೇ ಬೇಡ, ನೀವು ನಮ್ಮಲ್ಲಿ ಬರಬೇಡ್ರಪ್ಪ. ಮುಂದಿನ ಸಲ ಸಾಬ್ರು ಬಿಜಾಪುರ ಎಮ್ ಎಲ್ ಎ ಆಗ್ತಾರೆ. ಏ ಜಮೀರ್ ಅಹ್ಮದ್ ಖಾನ ದಮ್ಮಿದ್ರೆ ನೀನೇ ಬಂದು ನಿಂದ್ರು ನನ್ನ ವಿರುದ್ಧ. ಹಿಂದಕ್ಕೊಮ್ಮೆ ಸಿ ಎಂ ಇಬ್ರಾಹಿಂ ಬಂದು ಕಿಸದೇನು ಕಿಸಿಲಾರ್ದ ಹೋಗ್ಯಾನ.
ಯತ್ನಾಳ್ ಆಡೋ ಮಾತುಗಳಲ್ಲಿ ಎಷ್ಟೋ ಬಾರಿ ವಾಸ್ತವ ಹಾಗೂ ಕಟು ಸತ್ಯವೂ ಇರುತ್ತೆ, ಒಳ್ಳೆ ವಿಚಾರಗಳು ಇರುತ್ತೆ. ಆದ್ರೆ ಹೇಗ್ ಮಾತನಾಡಬೇಕು, ಎಲ್ಲಿ ಮಾತನಾಡಬೇಕು, ಎಷ್ಟು ಮಾತನಾಡಬೇಕು ಅನ್ನೋ ಪ್ರಜ್ಞೆ ಇಲ್ಲದೆ ಮಾತನಾಡೋ ಕಾರಣಕ್ಕೆ ಹೀಗೆ ಒಂದಿಲ್ಲೊಂದು ಎಡವಟ್ಟನ್ನ ಮಾಡ್ಕೊಳ್ತಾ ಇರ್ತಾರೆ. ಇದರಿಂದಾಗಿಯೇ ಇವರ ರಾಜಕೀಯ ಜೀವನಕ್ಕೂ ಸಾಕಷ್ಟು ಏಟು ಬಿದ್ದಿದೆ. ಈಗ ಪಕ್ಷದಿಂದಲೂ ಉಚ್ಚಾಟನೆಗೊಂಡಿದ್ದಾರೆ. ಇಷ್ಟಾದ್ರೂ ಕೂಡ ತನ್ನ ನಾಲಿಗೆಗೆ ಮಾತ್ರ ಲಗಾಮು ಹಾಕೋದಿಲ್ಲ.
ನಮ್ಮ ಸ ಹಿಂದೂಗಳೊಳಗೆ ಸಾಬೂನ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಅದಾರ. ವಕ್ಫ್ ಕಾನೂನಿಗೆ ಹಿಂದೂಗಳ ಯಾರು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ? ಅವ್ರಿಗೆ ಕೇಳಿದ್ರ ಪತ್ರಕರ್ತರು, ನೀವು ಹಿಂದೂ ಹುಚ್ಚದಿರಿ ಅಂತೇಳಿ. I am mad mad Hindu. ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದೀನಿ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಮ್ಮಗ ಪೈಗಂಬರ್ ಹುಟ್ಟಿದೆ. ಹಿಂಗ ಹಾಕೋ ಕ್ರಾಸ್ ಬೀಡೋ ಮ್ಯಾಮ್ ಎಲ್ಲದಿರು.
ಇದೀಗ ರಾಮನವಮಿ ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ ಮುಸ್ಲಿಮರ ಹೆಸರನ್ನ ತೆಗೆದುಕೊಂಡು ಹಿಂದೂಗಳಿಗೂ ಅವಮಾನ ಮಾಡಿದ್ದಾರೆ. ಸ್ವತಃ ಹಿಂದೂ ಹೋರಾಟಗಾರ ಎನ್ನಿಸಿಕೊಂಡಂತಹ ಯತ್ನಾಳ್ ಹೀಗ್ಯಾಕೆ ನಾಲಿಗೆ ಹರಿಬಿಟ್ರು ಅನ್ನೋ ಪ್ರಶ್ನೆ ಈಗ ವಿವಾದಕ್ಕೂ ಕಾರಣ ಆಗಿದೆ.
ನಮ್ಮ ಸ ಹಿಂದೂಗಳೊಳಗೆ ಸಾಬೂನ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಅದಾರ.
ಯಾರು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದಿನ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವ್ರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಮ್ಮಗ ಪೈಗಂಬರ್ ಹುಟ್ಟಿಲ್ಲ. ಹಿಂಗ ಆಗ್ತಾವ ಪ್ರಾಸ್ಪೀಡ್ ಒಮ್ಮೊಮ್ಮೆ ಎಲ್ಲೆದಿರು.
ಹುಬ್ಬಳ್ಳಿಯಲ್ಲಿ ರಾಮನವಮಿ ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಹಿಂದೂಗಳಲ್ಲಿ ಕೆಲವರು ಸಾಬರಿಗೆ ಹುಟ್ಟಿದ ಹಾಗೆ ಆಡ್ತಾರೆ ಅಂತ ಹೇಳಿದ್ದಾರೆ. ಹಿಂದೂವಾಗಿಯೇ ಹುಟ್ಟಿ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡುವ ಜನರು ಮೊದಲಿಂದಾನೂ ಇದ್ದಾರೆ, ಇದೇನು ಸುಳ್ಳಲ್ಲ. ಆದ್ರೆ ಯತ್ನಾಳ್ ಅಂಥವರನ್ನ ಸಾಬರಿಗೆ ಹುಟ್ಟಿದವರು ಅಂತ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಪ್ರಶ್ನೆ ಈಗ ವಿವಾದವನ್ನ ಹುಟ್ಟು ಹಾಕಿದೆ.
ನಮ್ಮ ಸ ಹಿಂದೂಗಳೊಳಗೆ ಸಾಬೂರ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಅದಾರ. ನಮ್ಮ ಸ ಹಿಂದೂಗಳೊಳಗೆ ಸಾಬೂರ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಅದಾರ.
ಅದು ಕೂಡ ಸಾರ್ವಜನಿಕ ವೇದಿಕೆಯಲ್ಲಿ ಇಂತಹ ಮಾತಾಡಿದ್ದು ಆಕ್ರೋಶಕ್ಕೆ ಕಾರಣ ಆಗಿದೆ. ಇದೇ ಯತ್ನಾಳ್ ಮುಸ್ಲಿಂ ಟೋಪಿ ಧರಿಸಿ ಮುಸ್ಲಿಮರ ಬಿರಿಯಾನಿಯನ್ನ ಭರ್ಜರಿಯಾಗಿ ಬಾರಿಸ್ತಾರೆ ಅನ್ನೋ ಆರೋಪ ಚಾಲ್ತಿಯಲ್ಲಿ ಇರುವಾಗಲೇ ಇವರು ಹೀಗೆ ಕೆಲವು ಹಿಂದೂಗಳ ಬಗ್ಗೆ ಇಷ್ಟು ಅವಹೇಳನಕಾರಿಯಾಗಿ ಮಾತಾಡಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆಗೆ ಯತ್ನಾಳ್ ಅವರೇ ಉತ್ತರವನ್ನ ಕೊಡಬೇಕು. ಹಾಗೆ ಇಲ್ಲಿ ಮುಸ್ಲಿಂ ಧರ್ಮವನ್ನ ಅನಗತ್ಯವಾಗಿ ಎಳೆದು ತಂದು ಕೆಟ್ಟದಾಗಿ ಜೋಡಿಸಿದ್ದು ಕೂಡ ಅನೇಕರ ಆಕ್ರೋಶಕ್ಕೆ ಕಾರಣ ಆಗಿದೆ.
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇನ್ ಮ್ಯಾಗಿಲ್ಲ. ಹಿಂದೂಓಂ ಕೆ ಸಾಥ್ ಹಿಂದೂಓಂ ಕೆ ವಿಕಾಸ್, ದೇಶದ್ರೋಹಿಯೋಂ ಕೆ ಲಾತ್.
ನಮ್ಮ ಸ ಹಿಂದೂಗಳೊಳಗೆ ಸಾಬೂರ್ಕಿಂತ ಹೆಚ್ಚು ಅವ್ರಿಗೆ ಹುಟ್ಟದಂಗೆ ಅದಾರ. ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದಿನ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವ್ರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಮ್ಮಗ ಪೈಗಂಬರ್ ಹುಟ್ಟಿಲ್ಲ.
ಆಪ್ತ ವಲಯದಲ್ಲಿ ತೀರಾ ಖಾಸಗಿಯಾಗಿ ಮಾತನಾಡೋ ವಿಷಯಗಳನ್ನ ಸಾರ್ವಜನಿಕ ವೇದಿಕೆಗಳಲ್ಲಿ ಮಾತಾಡಿದ್ರೆ ಅದು ಬೇಜವಾಬ್ದಾರಿಯಾಗದೇ ಇರೋದಿಲ್ಲ. ಅದರಲ್ಲೂ ಒಬ್ಬ ರಾಜಕೀಯ ನಾಯಕನಾಗಿ ಮತದಾರರು ಗೆಲ್ಲಿಸಿದ ಶಾಸಕನೂ ಆಗಿರೋ ಯತ್ನಾಳ್ಗೆ ಯಾಕೆ ಈ ಬೇಜವಾಬ್ದಾರಿ ಗೊತ್ತಾಗೋದಿಲ್ಲ? ಭಾಷಣ ಮಾಡುವಾಗ ಆವೇಶದಲ್ಲಿ ಆ ಕ್ಷಣಕ್ಕೆ ಜನರಿಂದ ಸಿಗುವಂತಹ ಶಿಳ್ಳೆ ಚಪ್ಪಾಳೆಗಳ ಅಮಲಿನಲ್ಲಿ ಆಡುವಂತಹ ಮಾತುಗಳಿಗೆ ಲಗಾಮು ಹಾಕದೇ ಇದ್ರೆ ಇದು ಸ್ವತಃ ಯತ್ನಾಳ್ಗೂ ಕೂಡ ಅಪಾಯ. ಅದರಲ್ಲೂ ಈಗ ರಾಜಕೀಯ ಜೀವನದ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಂತಹ ಯತ್ನಾಳ್ಗೆ ಉಳಿದಿರೋದು ಜನ ಬೆಂಬಲ ಒಂದೇ. ಇಂತಹ ಅಸಂಬದ್ಧ ಮಾತುಗಳಿಂದ ಆ ಜನ ಬೆಂಬಲವನ್ನು ಕಳೆದುಕೊಂಡ್ರೆ ಕೊನೆಗೆ ಉಳಿಯೋದೇನು ಅನ್ನೋ ಪ್ರಶ್ನೆಯನ್ನ ಯತ್ನಾಳ್ ತನಗೆ ತಾನೇ ಕೇಳ್ಕೊಳ್ಬೇಕಾಗಿದೆ.